ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. sandalwood ನ ಬಹು ನಿರೀಕ್ಷಿತ ಸಿನಿಮಾಗಳಲ್ಲಿ ಒಂದಾದ Yuva ಸಿನಿಮಾ ರಿಲೀಸ್ ಆಗಿದೆ. ಮಾರ್ಚ್ 29ರಂದು ಬೆಳ್ಳಂ ಬೆಳಗ್ಗೆ Yuva ಸಿನಿಮಾ ರಿಲೀಸ್ ಆಗಿದ್ದು, ದೊಡ್ಡಮನೆಯ ಕುಡಿ Yuvarajkumar ಅವರು ಮೊದಲ ಸಿನಿಮಾದಲ್ಲೇ ಗೆದ್ದಿದ್ದಾರೆ. ಈ ಚಿತ್ರ ಕೌಟುಂಬಿಕ ಸಂದೇಶವನ್ನು ಸಾರ್ತಾ ಇದೆ ಅಂತ ಹೇಳಿ ವೀಕ್ಷಕರು ಅಭಿಪ್ರಾಯಪಟ್ಟಿದ್ದಾರೆ. ವಿಜಯ್ ಕಿರಂಗುಂದೂರ್ ಅವರು ತಮ್ಮ ಹೊಂಬಾಳೆ ಫಿಲಮ್ಸ್ ಮೂಲಕ ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದು, Dr Rajakumar ಅವರ ಮೊಮ್ಮಗ ರಾಘವೇಂದ್ರ ರಾಜ್ಕುಮಾರ್ ಅವರ ಕಿರಿಯ ಪುತ್ರ Yuvarajkumar ಅವರು ಇದು ಮೊದಲ ಸಿನಿಮಾ. ಇದರಲ್ಲಿ ಸಪ್ತಮಿ ಗೌಡ ಅವರು ನಾಯಕಿಯಾಗಿ ನಟಿಸಿದ್ದಾರೆ. Yuvarajkumar ಅವರದ್ದು ಮೊದಲ ಸಿನಿಮಾ ಅಂತ ಅನಿಸ್ಲೇ ಇಲ್ಲ. ಈಗಾಗಲೇ ಪರಿಣಿತ ನಟನನ್ನು ನೋಡಿದ ಹಾಗಾಗ್ತಾ ಇದೆ ಈ ಸಿನಿಮಾದಲ್ಲಿ ಅವರ ಒಂದು ನಟನೆಯನ್ನು ನೋಡಿದರೆ. ಎಷ್ಟೋ ವರ್ಷಗಳಿಂದ ತಾವು ಯುವರನ್ನು ತೆರೆ ಮೇಲೆ ನೋಡ್ತಾ ಇದ್ದೀವಿ ಎಂಬ ಭಾವನೆ ಅಭಿಮಾನಿಗಳಲ್ಲಿ ಮೂಡ್ತಾ ಇದೆ. ಅಂದರೆ ಅಷ್ಟು ಚೆನ್ನಾಗಿ ಅವರು ನಟನೆಯನ್ನು, ಅದ್ಭುತವಾದಂಥ ಒಂದು ನಟನೆಯನ್ನು ಮಾಡಿದ್ದಾರೆ. Yuva ಅವರು ಭವಿಷ್ಯದಲ್ಲಿ ಸೂಪರ್ ಸ್ಟಾರ್ ಆಗ್ತಾರೆ. puneeth rajkumar ಅವರನ್ನೇ ನೋಡಿದ ಹಾಗೆ ಆಗ್ತಾ ಇದೆ. ಕನ್ನಡಕ್ಕೆ ಒಳ್ಳೆಯ ಹೀರೋ ಸಿಕ್ಕಿದ್ದಾರೆ. ಅಮಿತಾಬ್ ಬಚ್ಚನ್ ಅವರ ಥರ ಆ್ಯಂಗ್ರಿ ಯಂಗ್ ಮ್ಯಾನ್ ಆಗಿ Yuva ಕಾಣಿಸ್ಕೊಂಡಿದ್ದಾರೆ. ಅಪ್ಪ ಮಗನ ಸಂಬಂಧ ಕ್ಲೈಮ್ಯಾಕ್ಸ್ ಇಷ್ಟವಾಗ್ತಾ ಇದೆ. ಫೈಟ್, ನಟನೆ, ಡ್ಯಾನ್ಸ್ ಎಲ್ಲವೂ ಕೂಡ ಸಖತ್ತಾಗಿದೆ. ಸಂತೋಷ್ ಆನಂದರಾಮ್ ಅವರು ಫ್ಯಾಮಿಲಿ ಮೌಲ್ಯಗಳನ್ನು ಜೊತೆಯೆಲ್ಲ ಬೇರೆ ಬೇರೆ ತರಹದ ಸಿನಿಮಾಗಳನ್ನು ಈಗಾಗಲೇ ಮಾಡಿದ್ದಾರೆ. ಹೀರೋ, ಖಳನಾಯಕ, ಸುಧಾರಾಣಿ ಅವರು ಅವರ ಪಾತ್ರ ಎಲ್ಲವೂ ಕೂಡ ಬಹಳ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳಿ ವೀಕ್ಷಕರಿಂದ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. Yuvarajkumar ಅವರು ಈ ಸಿನಿಮಾದಲ್ಲಿ ಡೆಲಿವರಿ ಬಾಯ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಡೆಲಿವರಿ ಬಾಯ್ ಮಧ್ಯಮ ವರ್ಗದ ಹುಡುಗನಾಗಿ ಸವಾಲುಗಳನ್ನು ಹೇಗೆ ಎದುರಿಸ್ತಾನೆ ಅನ್ನೋದು ಈ ಸಿನಿಮಾದ ಒಂದು ಕತೆ ಅಂತ ಹೇಳ್ಬೋದು. Yuva ಸಿನಿಮಾ ಕಾಲೇಜು ಹಿನ್ನೆಲೆಯಲ್ಲಿ ಮೂಡಿ ಬಂದರೂ ಕೂಡ ಇದು ಒಂದು ಕೌಟುಂಬಿಕ ಕತೆ ಇದೆ. ಇತ್ತೀಚಿನ ದಿನಗಳಲ್ಲಿ ಕೌಟುಂಬಿಕ ಮೌಲ್ಯಗಳು ಕುಸಿಯುತ್ತಿವೆ. ಆದ್ದರಿಂದ ಈ ಚಿತ್ರದಲ್ಲಿ ಕೌಟುಂಬಿಕ ಸಂದೇಶವನ್ನು ನೀಡಲಿದ್ದೇವೆ ಅಂತ ಈ ಹಿಂದೆಯೇ ಹೇಳಿದ್ರು. ಅಪ್ಪ ಮಗನ ನಡುವಿನ ಬಾಂಧವ್ಯದ ಕತೆ ಜೊತೆಗೆ ಆ್ಯಕ್ಷನ್ ಮಾಸ್ ಕತೆ ಇದರಲ್ಲಿದೆ ಅಂತ ಹೇಳಿ ನಿರ್ಮಾಪಕರು ವಿಜಯ್ ಕಿರಂಗುಂದೂರವರು ಹೇಳಿದ್ರು. Yuvarajkumar ಅಣ್ಣವರ ಕುಟುಂಬದ ಪರಂಪರೆಯನ್ನು ಖಂಡಿತ ಮುಂದುವರಿಸಿಕೊಂಡು ಹೋಗ್ತಾರೆ. ಇದು ಹೊಸ ಸಿನಿಮಾ, ಹೊಸ ಹುಡುಗನನ್ನು ಪರಿಚಯಿಸುವ ಸಿನಿಮಾವಾದರೂ ಕೂಡ ನಾವು ಪ್ರೊಡಕ್ಷನ್ ಮೌಲ್ಯದಲ್ಲಿ ಏನೇನೂ ಕಡಿಮೆ ಮಾಡಿಲ್ಲ, ಎಲ್ಲಿಯೂ ರಾಜಿ ಕೂಡ ಮಾಡಿಕೊಂಡಿಲ್ಲ, ಕತೆಗೆ ಬೇಕಾದಂಥ ಬಜೆಟ್ನಲ್ಲೇ ಸಿನಿಮಾ ಮಾಡಿದ್ದೇವೆ ಅಂತ ವಿಜಯ್ ಕಿರಂಗುಂದೂರವರು ಹೇಳಿದರು. Yuva ಸಿನಿಮಾದಲ್ಲಿ ಅಪ್ಪ ಮಗನ ಬಾಂಧವ್ಯ ತೆರೆ ಮೇಲೆ ಬಹಳ ಅದ್ಭುತವಾಗಿ ಕಾಣಲಿದೆ ಅಂತ ಕೂಡ ಅವರು ಹೇಳಿದರು. ಅದೇ ರೀತಿ ಕೌಟುಂಬಿಕ ಮೌಲ್ಯ ಸೇರಿದಂತೆ ಹತ್ತಾರು ವಿಷಯಗಳು ಈ ಸಿನಿಮಾದಲ್ಲಿ ಚರ್ಚೆ ಮಾಡ್ತೀವಿ ಅಂತ ಈಗಾಗಲೇ ವಿಜಯ್ ಕಿರಂಗುಂದೂರವರು ಹೇಳಿದರು. ಅಂತೆಯೇ ಸಿನಿಮಾ ಕೂಡ ಅದ್ಭುತವಾಗಿ ಮೂಡಿ ಬಂದಿದೆ. Yuvarajkumar ಅವರು ಒಂದು ಅದ್ಭುತ ನಟನಾಗಿ ಕಾಣಿಸ್ಕೊಂಡಿದ್ದಾರೆ. ನೀವು ಕೂಡ ಸಿನಿಮಾ ಇನ್ನೂ ನೋಡಿಲ್ಲ ಅಂತಾದರೆ ಈ ಕೂಡಲೇ ಸಿನಿಮಾವನ್ನು ನೋಡಿ.